ಖಂಡಿತ ಮೇಡಮ್, ನೋಡ್ತಾ ಇದ್ದೀರಲ್ಲ ಚೇಂಜಸ್ಸು. ಕೆ ಡಿ ಚಿತ್ರದ್ದು ಪ್ರಮೋಷನ್ಸ್ ಇದ್ದಾಗ ಒಂದು ಸ್ವಲ್ಪ ಚಿಕ್ಕ ಗ್ಯಾಪ್ ತೊಗೊತೀನಿ, ಅದಾದ್ಮೇಲೆ ಡೆಫಿನೆಟ್ಲಿ ಏನಿಲ್ಲ.
ಸರ್, ಟೈಟಲ್ ಸಖತ್ತಾಗಿದೆ. ಸೊ ಈಗ ರಾಜ್ಗುರು ಅವ್ರದ್ದು ಕೆರೆ ಬೇಟೆ ಸಿನಿಮಾ ನೋಡಿದ್ದಾದ್ಮೇಲೆ ನೀವು ಈ ಸಿನಿಮಾ ಒಪ್ಕೊಂಡ್ರ? ಒಳ್ಳೆ ಕತೆ ಮಾಡಿದ್ದಾರೆ. ಯಾಕಂದ್ರೆ ಕೆರೆ ಬೇಟೆ ಸಿನಿಮಾ ಸೂಪರ್ ಆಗಿತ್ತು. ನಾವೆಲ್ಲ ಅನ್ಕೊಳ್ತಾ ಇದ್ವಿ ಆ ಸಿನಿಮಾ dhruva sarja ಸರ್ ಮಾಡಿದ್ರೆ ಸಖತ್ತಾಗಿರ್ತಾ ಇತ್ತು ಅಂತ. ಜೊತೆಗೆ ನೀವು ಕೂಡ ಆ ಸಿನಿಮಾ ತಂಡದ ಜೊತೆ ಜೊತೆಗಿದ್ರಿ. ಯಾರು ಇಲ್ಲದೆ ಇರೋ ಟೈಮಲ್ಲಿ ನೀವು ಅವ್ರ ಜೊತೆ ನಿಂತಿದ್ರಿ. ಸೊ ಹೀಗಾಗಿ ಆ ಸಿನಿಮಾ ನೋಡಿದ್ದಾದ್ಮೇಲೆ ಅವ್ರನ್ನ ಕರೆಸ್ಕೊಂಡು ನೀವು ಕತೆ ಕೇಳಿ ಸಿನಿಮಾ ಒಪ್ಕೊಂಡ್ರ? ಅದರ್ವೈಸ್ ಇಲ್ಲ, ಈ ಡೈರೆಕ್ಟ್ ಹೊಸ ಡೈರೆಕ್ಟರ್ಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಒಪ್ಕೊಂಡಿದ್ದ ಹೇಗೆ?
ಇಲ್ಲ ಮೇಡಮ್, ಚಾನ್ಸ್ ಅಂತ ಅಲ್ಲ. ಸಿ, ನಮಗೆ ಬಹುದೂರು ಕೇಳಿದಾಗ್ಲೂ ಡೈರೆಕ್ಟ್ರು ಹೊಸಬ್ರೆ ಚೇತನ್ ಸರ್. ಅವಾಗ ಕತೆ ಕೇಳಿದ, ಅಂದ್ರೆ ಕತೆ ಕೇಳಿದ ತಕ್ಷಣ ಇಷ್ಟ ಆಗಬೇಕು. ಅವ್ರು ಹೊಸಬ್ರಾಗಿರ್ಲಿ ಹಳಬ್ರಾಗಿರ್ಲಿ, ನಿಮಗೆ ಅಲ್ಲ ನಾನು ಇಷ್ಟ ಆದರೆ ಡೆಫಿನೆಟ್ಲಿ ಮಾಡ್ತೀವಿ. ಹಾಗೇನೆ ರಾಜ್ಗುರು ಸರ್ದು ಕತೆ ಕೇಳಿದ ತಕ್ಷಣನೇ ಇಷ್ಟ ಆಯಿತು, especially because this is based on true love story. So ಈ ಥರ ಪಾತ್ರ ಪ್ಲೇ ಮಾಡೋದಕ್ಕೆ ನನಗೂ ಇಷ್ಟ ಆಯಿತು. ಡೆಫಿನೆಟ್ಲಿ ಒಂದು ಚಾಲೆಂಜಿಂಗ್ ಅನ್ನಿಸ್ತು. End end of the day ಜನಗಳಿಗೆ ಇಷ್ಟ ಆಗಬೇಕು. ಸೊ ಖಂಡಿತ ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಈ ಪಾತ್ರಕ್ಕೆ ಒಪ್ಕೊಂಡು ಈ ಸಿನಿಮಾ ಒಪ್ಕೊಂಡಿದ್ದೀವಿ. ಎಸ್
ಸರ್, ಎಲ್ಲರೂ ಹೇಳುವಂತೆ ಆ, ಧ್ರುವ ಅವರಲ್ಲಿ ಒಬ್ಬ ನಟನಾಗಿ ಬೇರೆಯದೇ ತಾಕತ್ತು ಮತ್ತು ಪೊಟೆನ್ಷಿಯಲ್ ಇದೆ. ಸೊ ಎಲ್ಲೋ ಅದು ಆರು ಸಿನಿಮಾಗಳು ಇರಲಿಲ್ಲ, ಅಂದರೆ ಎಲ್ಲ ಕಮರ್ಷಿಯಲ್ ಆಗಿದ್ದ ಕಾರಣದಿಂದ. ಸೊ ಅದೆಲ್ಲ ಒಂದು ಚಾಲೆಂಜಸ್ ಹಾಕೊಂಡು ಮಾತುಗಳನ್ನು ತಗೊಂಡು ಈ ಕ್ರಿಮಿನಲ್ನ ಅದನ್ನು ನಾವು ಮಾಡಿ ತೋರಿಸ್ಬೇಕು ಅನ್ನೋ ಆ ಒಂದು ಚಾಲೆಂಜ್ ನಿಮ್ಮ ನಿಮ್ಮ ಮೇಲೆ ನೀವು ಹಾಕೊಂಡಿರುವಂಥದ್ದು ಅಂತ.
ಬ್ರೋ, ನೀವು ಅದ್ದೂರಿ, ಬಹದ್ದೂರು, ಭರ್ಜರಿ, ಮಾರ್ಟಿನ್, ಒಬ್ಬೊಬ್ರು ಎಲ್ಲ ನೋಡಿದ್ದೀರಲ್ಲ. ಏಕೆ ಅಂದರೆ ಅವಾಗ ಬೇರೆ ಥರ ಇತ್ತು ಟ್ರೆಂಡು, ಇವಾಗ ಬೇರೆ ಥರ ಆಗಿದೆ. ಇವಾಗ ರಿಯಲಿ ರಿಯಲಿಸ್ಟಿಕ್, ನಿಜವಾಗ್ಲೂ ನಡೆದಂಥ ಕತೆ, ಆ- ಆ ಥರ ತುಂಬ ಎಲಿವೇಶನ್ಸ್, ಎಷ್ಟು ಬೇಕೋ ಪಾತ್ರಕ್ಕೆ ಅಭಿನಯಿಸಿದ್ರೆ ಸಾಕು, ಮತ್ತೆ ಕತೆಗೆ ಎಷ್ಟು ಬೇಕು ಉಪ್ಪು, ಆ, ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ಲ ಹಾಗೆ, ಆ, ಕತೆಗೆ ಎಷ್ಟು ಬೇಕೋ ಅಷ್ಟು ಫುಲ್ ಎಲ್ಲರೂ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಖಂಡಿತ ಆ, ಇದೊಂದು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ.